ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Dakshina Kannada ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ಜಾಸ್ತಿ ಆಗಿತ್ತು. ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅನೇಕ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ರೀತಿಯ ಪ್ರಯತ್ನ ಇವತ್ತಾಗ್ತಾ ಇದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಉಸ್ತುವಾರಿ ಸಚಿವ dinesh gundu rao ಶಾಂತಿ ಸಭೆಯನ್ನು ನಡೆಸ್ತಾ ಇದ್ದಾರೆ. ವಿವಿಧ ಸಮುದಾಯಗಳ ಮುಖಂಡರು ಭಾಗಿಯಾಗಿದ್ದಾರೆ, ರಾಜಕೀಯ ನಾಯಕರಿದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ, ಶಿಕ್ಷಣ ಸಂಘ ಸಂಸ್ಥೆಗಳ ಮುಖ್ಯಸ್ಥರಿದ್ದಾರೆ, ಸಂಘಟನೆಯ ಮುಖ್ಯಸ್ಥರಿದ್ದಾರೆ. ಹೀಗೆ ಅನೇಕ ಜನರು ಕೂಡ ಹಾಜರಾಗಿದ್ದಾರೆ. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೀತಾ ಇರುವಂಥ ಶಾಂತಿ ಸಭೆ ಇದು. ಸಭೆಗೆ ಆಹ್ವಾನಿತರನ್ನ ಹೊರತುಪಡಿಸಿ ಸಾಕಷ್ಟು ಜನ ಬಂದಿದ್ದಾರೆ. ಆಹ್ವಾನ ಇಲ್ಲದಂಥವರು ಸ್ವಯಂ ಹೊರಗೆ ಹೋಗಿ ಅಂತ ಹೇಳಿ dinesh gundu rao ಹೇಳಿದ್ದಾರೆ. ಇಲ್ಲಿ ಘರ್ಷಣೆಗೆ ಅವಕಾಶ ಬೇಡ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಹೇಳಿದ್ದಾರೆ. ಸಭೆಯಲ್ಲಿ ಸ್ಪೀಕರ್ ut khader ಇದ್ದಾರೆ, ಸಂಸದ ಬ್ರಿಜೇಶ್ ಚೌಟ ಇದ್ದಾರೆ, ಜಿಲ್ಲಾಧಿಕಾರಿ ದರ್ಶನ್ ಇದ್ದಾರೆ, IGP Amit Singh ಇದ್ದಾರೆ, ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಇದ್ದಾರೆ, SP doctor Arun ಇದ್ದಾರೆ. ಹೀಗೆ ಅನೇಕ ಹಿರಿಯ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಆದರೆ ಇಲ್ಲಿ ನೋಡಿ ಏನಾಗುತ್ತೆ, ಯಾರು ಆಹ್ವಾನಿತರಿದ್ದಾರೋ ಅಂಥವರು ಮಾತ್ರ ಬರಬೇಕಾಗತ್ತೆ ಸಭೆಗೆ. ಆಹ್ವಾನಿತರು ಅಲ್ಲದಂಥವರು ಬಂದರೆ ಯಾರೋ ಒಬ್ಬ ಕಿಡಿಗೇಡಿ ಮಾಡುವಂಥ ದಾಂಧಲೆ ಇದೆಯಲ್ಲ, ಅದು ದೊಡ್ಡ ಮಟ್ಟಕ್ಕೆ ಹೇಳಿ ಕೇಳಿ ಈಗಾಗಲೇ ಮಂಗಳೂರು dakshina kannada ಜಿಲ್ಲೆ ಹೊತ್ತಿ ಉರಿತಾ ಇದೆ. Dakshina Kannada ಜಿಲ್ಲೆಯಲ್ಲಿ ಸಣ್ಣ ವಿಚಾರವೂ ಕೂಡ ಬಹಳ ದೊಡ್ಡ ಸಂಘರ್ಷ ಮತ್ತು ಉದ್ವಿಗ್ನತೆಗೆ ಎಡೆಮಾಡಿ ಕೊಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅದು ಕೂಡ ಸಚಿವರಿದ್ದು, ಜಿಲ್ಲಾಧಿಕಾರಿಗಳಿದ್ದು, ಇಡೀ ಜಿಲ್ಲಾಡಳಿತ, ಮಂತ್ರಿಗಳಿದ್ದು ಕೂಡ ಏನಾದ್ರು ಚಿಕ್ಕ ಪುಟ್ಟ ಘಟನೆ ನಡೆದ ರೀತಿಯಲ್ಲ, ಅಲ್ಲಿ ಶಾಂತಿ ಸ್ಥಾಪಿಸಲು ಹೋಗಿ ಅಶಾಂತಿಯನ್ನು ಮೈಮೇಲೆ ಎಳೆದುಕೊಂಡಂಗೆ ಆಗುತ್ತೆ. ಸೊ ಹೀಗಾಗಿ ಯಾರು ಆಹ್ವಾನಿತರಲ್ಲದ ಅವರಿದ್ದೀರೋ ಅವರೆಲ್ಲ ಆಚೆ ಹೋಗಿ ಅಂತ ಹೇಳಿ dinesh gundu rao ಮನವಿ ಮಾಡಿಕೊಂಡಿದ್ದಾರೆ. ಯಾವ್ಯಾವ ಮುಖಂಡರು ಏನೇನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಆ ಅಭಿಪ್ರಾಯಗಳ ಮೇರೆಗೆ ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಕುತೂಹಲ ಕೆರಳಿಸ್ತಾ ಇದೆ.